ಅತ್ಯುತ್ತಮ ನಿರ್ದೇಶಕ. ಒಂದು ಸಣ್ಣ ಕ್ಲೂ ಕೊಡ್ತೀನಿ, ಜನ ಗೆಲ್ಲಿಸಿದ ಚಿತ್ರ ಕಾಟೇರ. ತರುಣ್ ಸುಧೀರ್ ನಿರ್ದೇಶಕ, ಅತ್ಯುತ್ತಮ ನಿರ್ದೇಶಕ ಕಾಟೇರ ಚಿತ್ರ.
ಅತ್ಯುತ್ತಮ ನಿರ್ದೇಶಕ ಪ್ರಶಸ್ತಿಯನ್ನ ಪಡೆದಿದ್ದಾರೆ ತರುಣ್ ಕಿಶೋರ್ ಸುಧೀರ್ ಅವರು. ಹಾಗೆ congratulations to the whole team of Kaatera. ನಮ್ಮ Chandanavana film critics academy awards ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅತ್ಯುತ್ತಮ ನಿರ್ದೇಶಕ ಸಿನಿಮಾವನ್ನ ಈ ವರ್ಷದ ಅತ್ಯುತ್ತಮ ಚಿತ್ರಕ್ಕಾಗಿ ಪಡೆದಿದ್ದಾರೆ ತರುಣ್ ಕಿಶೋರ್ ಸುಧೀರ್ ಅವರು. ಒಮ್ಮೆ ಜೋರಾದ ಚಪ್ಪಾಳೆ ಬರಬೇಕು ದಯವಿಟ್ಟು. ಕಾಟೇರ ಸಿನಿಮಾದ ಅತ್ಯದ್ಭುತ ನಿರ್ದೇಶನಕ್ಕಾಗಿ ಈ ಪ್ರಶಸ್ತಿಯನ್ನ ಪಡೆದಿದ್ದಾರೆ ತರುಣ್ ಕಿಶೋರ್ ಸುಧೀರ್ ಅವರು. Double congratulations.
ಮತ್ತೊಮ್ಮೆ ಧನ್ಯವಾದಗಳು ಹೇಳ್ತೀನಿ ನಾನು ಚಂದನವನ ಫಿಲ್ಮ್ ಕ್ರಿಟಿಕ್ಸ್ ಅಕಾಡೆಮಿಗೆ. ನನ್ನ ಭಾಗ್ಯ ನೋಡಿ, ಈ ಸಿನಿಮಾ ಯೂಶಲ್ ಆಗಿ ಕಮರ್ಷಿಯಲ್ ಡೈರೆಕ್ಟರ್ಸ್ ಅಂತ ಒಂದಿರುತ್ತೆ, ಕಾಂಟೆಂಟ್ ಡೈರೆಕ್ಟರ್ಸ್ ಅಂತ ಒಂದಿರ್ತಾರೆ. ಅದೆರಡನ್ನೂ ಬ್ಲೆಂಡ್ ಮಾಡೋ ಒಂದು ಸಿನಿಮಾ ಮಾಡಬೇಕು ಅನ್ನೋ ಪ್ರಯತ್ನನೇ ಕಾಟೇರ. ಕಾಂಟೆಂಟ್ ಇಟ್ಕೊಂಡು ಕಮರ್ಷಿಯಲ್ ಆಗಿ ಹೇಳ್ಬೋದು ಅನ್ನೋ ಒಂದು ಪ್ರಯತ್ನದಲ್ಲಿ ಗೆದ್ದಂಥ ಒಂದು cinema Kaatera. One of the best commercial directors ನಮ್ಮಲ್ಲಿ ನಾವು ನೋಡಿದ್ದು Sai Prakash sir. One of the best content directors ನಾನು ನೋಡಿದ್ದು ಶೇಷಾದ್ರಿ ಸರ್. ಅವರಿಬ್ಬರ ಕಡೆಯಿಂದನೂ ನನಗೆ ಅವಾರ್ಡ್ ಬರ್ತದೆ, ಪ್ರಶಸ್ತಿ ಬರ್ತಾ ಇದೆ ಅಂದ್ರೆ ನಿಜವಾಗ್ಲೂ I think I am blessed ಅಂತ ಅನ್ಸುತ್ತೆ ನನಗೆ. ನಿರ್ದೇಶಕನಾಗಿ ಇದಕ್ಕಿಂತ ನಾನು ಇನ್ನೇನು ಕೇಳೋಕ್ಕಾಗಲ್ಲ. ಈ ವರ್ಷ ನಮಗೆ ಬರ್ತಾ ಇರುವಂಥ ಮೊದಲನೇ ಅವಾರ್ಡ್ ಕಾಟೇರ ಸಿನಿಮಾಗೆ ಬರ್ತಾ ಇರುವಂಥ ಫಸ್ಟ್ ಅವಾರ್ಡ್ ಇದು. ಸೊ ತುಂಬಾನೇ ಸ್ಪೆಷಲ್ ಆಗುತ್ತೆ ನನಗೆ. ಆ್ಯಂಡ್ ಇದಕ್ಕೆ ನಾನು ತುಂಬ ದೊಡ್ಡ thanks ನಾನು ಹೇಳೋದು ಇಬ್ಬರಿಗೇನೆ. ಒಂದು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಸರ್ಗೆ ಆ್ಯಂಡ್ ಇನ್ನೊಂದು ನಿರ್ಮಾಪಕರಾದಂಥ ರಾಕ್ಲೈನ್ ವೆಂಕಟೇಶ್ ಸರ್ಗೆ. ಯಾಕೆಂತಂದ್ರೆ ಇವರಿಬ್ಬರು ಮನ್ಸು ಮಾಡಿಲ್ಲ ಅಂದ್ರೆ ಈ ಸಿನಿಮಾ ಆಗ್ತಿರ್ಲಿಲ್ಲ. ಅವರಿಬ್ಬರಲ್ಲಿ ಯಾರು ಒಬ್ರು ನನಗೆ ಬೇಡಮ್ಮ ಯಾವ್ದಾದ್ರು ಒಂದು ರೆಗ್ಯುಲರ್ ಕಮರ್ಷಿಯಲ್ ಕತೆ ಮಾಡೋಣ ಅಂತಂದಿದ್ರೆ ಬಹುಶಃ ನಾನು ಇನ್ನೊಂದು ಐಡಿಯಾಗೆ ಹೋಗ್ತಿದ್ನೇನೋ. ಬಟ್ ಅವರಿಬ್ರು ಧೈರ್ಯ ಮಾಡಿದ್ರು ಇದನ್ನ, ಇಲ್ಲ ಇದು ಒಳ್ಳೆ ಕಾಂಟೆಂಟ್ ಇದೆ, ಇದನ್ನ ಖಂಡಿತವಾಗ್ಲೂ ಮಾಡೋಣ ಬಾ, ಇದನ್ನ ದೊಡ್ಡ ಸ್ಕೇಲಲ್ಲೇ ಮಾಡೋಣ ಅಂತ ಅವರಿಬ್ರು ಧೈರ್ಯ ಕೊಟ್ಟಿದ್ದು. ಸೊ ಆ ಥರದೊಂದು ಪ್ರಯತ್ನನೇ ಕಾಟೇರ. ಇವತ್ತು ಈ ಪ್ರಶಸ್ತಿ ನಾನು ಹಿಡ್ಕೊಂಡಿರೋದಕ್ಕೆ ನನ್ನ ಹಿಂದೆ ಒಂದು ದೊಡ್ಡ ಶಕ್ತಿಯಾಗಿ ನಿಂತಿದ್ದು ನನ್ನ ಟೆಕ್ನಿಕಲ್ ಟೀಮ್. ಸೊ ನನ್ನ ಅಷ್ಟು ಟೆಕ್ನಿಕಲ್ ಟೀಮಿಗೆ ನಾನು thanks ಹೇಳ್ತೀನಿ. ಎಸ್ಪೆಷಲಿ ನನ್ನ ಡಿ ಒ ಪಿ ಸುಧಾಕರ್ ಆಗಿರ್ಬೋದು, music director Hari sir, art director Guna, editor K M Prakash and Jadesh ನನ್ನ ಜೊತೆಗೆ ಕಥೆಯಿಂದ ಹಿಡಿದು ಫೈನಲ್ ಪ್ರೋಸೆಸ್ ತನಕ ಜೊತೆಗೆ ಟ್ರಾವೆಲ್ ಮಾಡಿದ್ರು. And dialogue Masti and entire team artist ಆಗಿರ್ಬೋದು ಅಥವಾ ಟೆಕ್ನಿಷಿಯನ್ಸ್ ಆಗಿರ್ಬೋದು, ಒಂದು I am just face of it. So ಮತ್ತೊಮ್ಮೆ ಯಾವಾಗಲೂ ಯಾರು ಹೊರಗಡೆ ನೈಬರ್ಸು ಅಥವಾ ಜನ ಅಪ್ರಿಷಿಯೇಟ್ ಮಾಡೋದು ಬೇರೆ, ಮನೆಯವ್ರು ಅಪ್ರಿಷಿಯೇಟ್ ಮಾಡೋದು ತುಂಬ ಸ್ಪೆಷಲ್ ಅನ್ಸುತ್ತೆ. So press is always like ನಮ್ಗೆ ಮನೆ ಇದ್ದಂಗೆ, ಏನೋ ತಿದ್ದಿ ಬುದ್ಧಿ ಹೇಳೋದು ಅವರೇನೆ. ಅವರು ಗುರುತಿಸಿ ಈ ಥರದ ಅವಾರ್ಡ್ ಕೊಡ್ತಾ ಇರೋದಕ್ಕೆ ನಾನು ಇಡೀ ಜ್ಯೂರಿ ಟೀಮ್ಗೆ thanks ಹೇಳ್ತೀನಿ. And once again thank you all, thank you so much.
ಅತ್ಯುತ್ತಮ ಚಿತ್ರ ಪ್ರಶಸ್ತಿ ಅನ್ನದಾತನಿಗೆ ಕೊಡುವಂತ ಪ್ರಶಸ್ತಿ. ಇವತ್ತು ಇನ್ನೊಂದು ಸಣ್ಣ ಕ್ಲೂ ಕೊಡ್ತೀನಿ. ಅತಿ ಹೆಚ್ಚು ಪ್ರಶಸ್ತಿಗಳನ್ನ ಯಾವ ಚಿತ್ರ ಪಡ್ಕೊಂಡಿದೆಯೋ ಅದರ ನಿರ್ಮಾಪಕ ಈ ಚಿತ್ರವನ್ನು. ಯಾವುದು? ಕಾಟೇರ. ಕಾಟೇರ ಅತ್ಯುತ್ತಮ ಚಿತ್ರ ಪ್ರಶಸ್ತಿ ನಿರ್ಮಾಪಕರಾದಂಥ ರಾಕ್ಲೈನ್ ವೆಂಕಟೇಶ್ ಅವರು ಇಲ್ಲಿದ್ದಾರೆ. ಅಭಿನಂದನೆಗಳು ಸರ್, ದಯವಿಟ್ಟು ಬನ್ನಿ.
Chandanavana Film Critics Academy Awards ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅತ್ಯುತ್ತಮ ಚಿತ್ರ ಕಾಟೇರ ಸಿನಿಮಾಗಾಗಿ ದಯವಿಟ್ಟು ಜೋರಾದ ಚಪ್ಪಾಳೆ ಬರಲಿ. ನಮ್ಮ ಹೆಮ್ಮೆಯ ನಿರ್ಮಾಪಕರಾಗಿರುವ ರಾಕ್ಲೈನ್ ವೆಂಕಟೇಶ್ ಸರ್ ಈ ಪ್ರಶಸ್ತಿಯನ್ನ ಸ್ವೀಕರಿಸ್ತಾ ಇದ್ದಾರೆ. ಅನ್ನದಾತನಿಗೆ, ರೈತನಿಗೆ ಸಂದಂತಹ ಗೌರವ ಇದು. ಹಾಗಾಗಿ ಇಡೀ ಚಿತ್ರತಂಡಕ್ಕೆ ಮತ್ತೊಮ್ಮೆ ಪ್ರೀತಿಯ ಶುಭಾಶಯಗಳನ್ನ ಕೋರ್ತಾ ಇದ್ವಿ. ಒಂದು ಅದ್ಭುತವಾದಂತಹ ಸಿನಿಮಾವನ್ನ ನಿರ್ಮಾಣ ಮಾಡಿದ್ದಕ್ಕಾಗಿ first of all thank you so much sir and heartly congratulations. ನಿಮ್ಮ ಮಾತು.
ಎಲ್ರಿಗೂ ನಮಸ್ಕಾರ. Chandanavana Film Critics Academy Award ತುಂಬ ಸಂತೋಷ ಆಗುತ್ತೆ. ಈ ಮೊದಲನೇ ವರ್ಷ ಶುರುವಾದಾಗ ನಾನು ಅಲ್ಲಿ ಭಾಗವಹಿಸಿದ್ದೆ ಈ ಚಂದನವನ ಟೀಮ್ ಜೊತೆಯಲ್ಲಿ. ಸೊ ಇದು ಐದನೇ ವರ್ಷ ಅಂತ ಹೇಳ್ತಾರೆ, ಐದನೇ ವರ್ಷಕ್ಕೆ ಕಾಲಿಟ್ಟಿದೆ. ತುಂಬ ಯಶಸ್ವಿಯಾಗಿ ಈ ಒಂದು ಟೀಮ್ ಪ್ರತಿ ವರ್ಷ ಇಡೀ ಕನ್ನಡ ಚಿತ್ರರಂಗಕ್ಕೆ ಈ ಥರ ಅವಾರ್ಡ್ಸ್ ಕೊಡ್ತಾ ಹೊಸ ಪ್ರತಿಭೆಗಳಿಗೆ ಒಂಥರ ಉತ್ಸಾಹ ಕೊಟ್ಟು ಎಂಕರೇಜ್ ಮಾಡ್ತಾ ಇರೋದಕ್ಕೆ ಮೊದಲನೇದಾಗಿ ನನ್ನ ತುಂಬು ಹೃದಯದ ಕೃತಜ್ಞತೆ ಸಲ್ಲಿಸ್ತೀನಿ. ಕ್ರಿಟಿಕ್ಸ್ ಅವಾರ್ಡ್ ಅನ್ನೋದು ಎಷ್ಟು ಮುಖ್ಯ ಅಂದರೆ ನಮ್ಮ ಚಿತ್ರರಂಗದವರಿಗೆ ಒಬ್ಬ ಅವಾರ್ಡ್ ತಗೊಂಡಿದ್ದೀವಿ ಅಂದರೆ ಅವಾರ್ಡ್ ತಗೊಂಡವರೆಲ್ಲ I A S exam pass ಮಾಡಿದಷ್ಟು, ಸಾಧನೆ ಮಾಡಿದಷ್ಟು. ಯಾಕೆ ಅಂದರೆ ಕ್ರಿಟಿಕ್ಸ್ ಇಡೀ ಎಲ್ಲ ಚಿತ್ರನೂ ವಿಮರ್ಶನೆ ಮಾಡಿ ಯಾವ ಪಾತ್ರ, ಯಾವ ಚಿತ್ರ, ಯಾವ್ಯಾವ ಇನ್ಕ್ಲೂಡಿಂಗ್ ಟೆಕ್ನಿಕಲ್ ಟೀಮ್ ಆಗ್ಬೋದು, ಪ್ರತಿಯೊಂದು ಅಳತೆ ಹಾಕಿ ತೂಕ ಮಾಡಿ ಇವರು ಇಷ್ಟು ಚೆನ್ನಾಗಿ ಮಾಡಿದ್ದಾರೆ ಅನ್ನೋದು ನಮಗೆ ಹಲವಾರು ವರ್ಷಗಳಿಂದ ನಾನು ನೋಡ್ಕೊಂಬಂದಿರೋದು. ಎಲ್ಲರೂ ಹೇಳ್ದಾಗೆ ನಮ್ಮನ್ನು ತಿದ್ದಿ ತೀಡೋದು ಅವರೇ ಆಗಿರ್ತಾರೆ. ಸೊ ನಿಜವಾಗ್ಲೂ ಇಂಥ ಒಂದು ಸಂದರ್ಭದಲ್ಲಿ ಯಾರ್ಯಾರು ಈ ಇವತ್ತು ಇಲ್ಲಿ ಕ್ರಿಟಿಕ್ಸ್ ಅವಾರ್ಡ್ನ ತಗೊಂಡಿದ್ದಾರೋ ಅವರೆಲ್ಲರೂ I A S exam pass ಮಾಡಿದಷ್ಟು ಸಂತೋಷ ಪಟ್ಟಿರ್ತಾರೆ, ಸಂತೋಷ ಪಡಬೇಕು ಅಂತ ನಾನು ಹೇಳ್ತೀನಿ. ಕಾಟೇರ ಫ್ರಾಂಕಾಗಿ ಹೇಳಬೇಕು ಅಂದರೆ ನನಗೆ ಯಾವುದಾದ್ರೂ ಒಂದು ಸ್ಟ್ರೈಟ್ ಸಬ್ಜೆಕ್ಟ್ನ ಹೇಳಿ ಒಪ್ಸೋದು ತುಂಬ ಕಷ್ಟ. ಎಲ್ಲ ಚಿತ್ರದಲ್ಲೂ ಇದ್ದಾಗೆ ಇರುತ್ತೆ ಬಿಡ್ರೆ, ತಿರ್ಗಾ ಅದನ್ನೇನು ಏನು ವಿಭಿನ್ನ ವಿಭಿನ್ನವಾಗಿರುವಂಥದ್ದೇನಿದೆ ಈ ಕಥೆಯಲ್ಲಿ ಅನ್ನೋದು ಕೇಳ್ತಾ ಇರ್ತೀನಿ, ಬಿಟ್ಬಿಡ್ತಿರ್ತೀನಿ. ಈ ಕತೆ ಹೇಳಿದಾಗ ಎಷ್ಟೋ ವರ್ಷಗಳ ನಂತರ ಫುಲ್ ಪಿಕ್ಚರ್, ಫುಲ್ ಕತೆ ಎಷ್ಟು ಅದ್ಭುತವಾಗಿ ಮೂಡಿ ಬಂದಿದೆ, ಎಷ್ಟು ಚೆನ್ನಾಗಿ ಮುತ್ತುಗಳನ್ನ ಪೋಣಿಸ್ದಂಗೆ ಪೋಣಿಸಿದ್ದಾರೆ. ಒಂದು ಕತೆ ಇಟ್ಕೊಂಡು ಎಲ್ಲ ಬೇರೆ ಕಡೆ ಡೈವರ್ಟ್ ಆಗ್ತಾ ಇರುತ್ತೆ. ಯಾಕಂದರೆ ಕತೆಗೆ ಒಂದು ಚಿಕ್ಕ ಎಳೆ ಅನ್ನೋದಿರುತ್ತೆ ಕೆಲವು ಸಂದರ್ಭದಲ್ಲಿ, ಅದನ್ನ ಇಟ್ಕೊಂಡು ಬೇರೆ ಎಲ್ಲೆಲ್ಲೋ ಡೈವರ್ಟ್ ಮಾಡ್ತೀವಿ. ಆದರೆ ಒಂದು ಹಂಡ್ರೆಡ್ ಪರ್ಸೆಂಟ್ ಒಂದು ಫುಲ್ ಮೀಲ್ಸ್ ಅಂತ ಏನು ಹೇಳ್ತೀವಿ, ಆ ಥರ ಫುಲ್ ಮೀಲ್ಸ್ ಕತೆ ನಾನು ಕೇಳಿದಾಗ ನನಗನ್ಸಿದ್ದು ಖುಷಿ ಆಯಿತು ನನಗೆ. ಕೇಳಿದ ತಕ್ಷಣನೇ ತರುಣ್ಗೆ ಹೇಳಿದೆ, ತರುಣ್ ಇದು ಮಾಡೋಣ, ತುಂಬ ಚೆನ್ನಾಗಿದೆ ಅಂತ ಹೇಳಿದೆ. ಸೊ ಇದೊಂಥರ ಕಮರ್ಷಿಯಲ್ ಸಿನಿಮಾನ ಇಲ್ಲ ಯಾವ ಥರ ಸಿನಿಮಾ ಇದು ಅನ್ನೋದನ್ನು ಥಿಂಕ್ ಮಾಡೋಕ್ಕೆ ಹೋದರೆ ಅದಲ್ಲ, ಮುಖ್ಯವಾಗಿ ಜನಕ್ಕೆ ಇಷ್ಟ ಆಗುವಂಥ ಇಷ್ಟ ಆಗುವಂಥ ಒಂದು ಕತೆ. ಹಳ್ಳಿ ಕತೆ ಎಷ್ಟೋ ನೂರಾರು ಕತೆಗಳು ಬಂದಿದ್ದಾವೆ, ಆದರೂ ಮನಸ್ಸಿಗೆ ನಾಟುವಂಥ ಅಂಶಗಳು ತುಂಬ ಇತ್ತು. ಅದರಲ್ಲೂ ತರುಣ್ ನರೇಟ್ ಮಾಡಿದ ರೀತಿ ನನಗೆ ನಿಜವಾಗ್ಲೂ ಇವತ್ತು ಕಿವಿಯಲ್ಲಿ ಹಂಗೆ ಕೇಳಿದಷ್ಟು ಸಂತೋಷ, ಅಷ್ಟು ಅದ್ಭುತವಾಗಿತ್ತು. ಹಾಗೆ ಮಾಸ್ತಿಯವರು ಡೈಲಾಗ್ ಸಮೇತ ರೀಡಿಂಗ್ ಕೊಟ್ಟಾಗಂತೂ ಇನ್ನೂ ಅದ್ಭುತ ಅದು. ಸೊ ಯಾವಾಗ ಶುರು ಮಾಡ್ತೀವಿ ಈ ಪಿಕ್ಚರ್ನ ಅನ್ನೋಷ್ಟು ನನಗೆ ಒಬ್ಬ ಪ್ರೊಡ್ಯೂಸರ್ಗೆ ಇರುತ್ತಲ್ಲ, ಯಾವಾಗ ಶುರು ಮಾಡಬೇಕು ಇದನ್ನು ಅನ್ನೋದೊಂದಿತ್ತು. ಸೊ ದರ್ಶನ್ ಅವರು ಈ ಕತೆ ಹೇಗಿದೆ ಅಂತ ಕೇಳಿದಾಗ ತುಂಬ ಚೆನ್ನಾಗಿದೆಯಮ್ಮ ಅಂತ ಹೇಳಿದಾಗ, ಸೊ ಇಮ್ಮಿಡಿಯೇಟಾಗಿ ಶುರು ಮಾಡಬೇಕು ಅಂದಾಗ ಸೊ ಒಬ್ಬೊಬ್ಬರು ಒಂದೊಂದು ಟೀಮ್ ಶುರುವಾಗುತ್ತೆ. ಸೊ ಜಡೇಶ್ ನಿಜ ಹೇಳ್ತೀನಿ, ಒಂದು ಹಳ್ಳಿ ಸೊಗಡು, ಒಂದು ಸಾವಿರಾರು ಪಿಕ್ಚರ್ ಬಂದಿರ್ಬೋದು ಹಳ್ಳಿ ಚಿತ್ರಗಳು, ಆದರೆ ಇವತ್ತು ಅದನ್ನು ಇಟ್ಕೊಂಡು ಅಷ್ಟು ಒಂದು ಅದ್ಭುತವಾದಂಥ ಕತೆ ಮಾಡಬೇಕು ವಿತ್ ತರುಣ್ ಅವರಿಬ್ಬರು ಸೇರ್ಕೊಂಡು ಮಾಡಿದ್ದಾರೆ ಅಂದರೆ ನಿಜವಾಗ್ಲೂ ಏನಕ್ಕೆ ಕತೆ ಬಗ್ಗೆ ನಾನು ಇಷ್ಟೊಂದು ಹೇಳ್ತಾ ಇರ್ತೀನಿ ಅಂದರೆ, ಇವತ್ತು ಕತೆಗಳು ಸಿಗೋದು ತುಂಬ ಕಷ್ಟ. ಹಲವಾರು ಸಿನಿಮಾಗಳು ಮಾಡ್ತಾ ಇರ್ತೀವಿ, ಪ್ರತಿಯೊಬ್ಬ ನಿರ್ಮಾಪಕ ಪಾಪ ಅವನೊಂದು ಕತೆ ಆರಿಸ್ಕೋತಾನೆ, ಈ ಕತೆ ತುಂಬ ಚೆನ್ನಾಗಿದೆ, ಈ ಪಿಕ್ಚರ್ನ ನಾನು ಮಾಡಿದಾಗ ಯಶಸ್ಸು ಗ್ಯಾರಂಟಿ, ತುಂಬ ದೊಡ್ಡ ಹಿಟ್ಟಾಗುತ್ತೆ ಅಂತಲೇ ಪ್ರತಿಯೊಬ್ಬ ನಿರ್ಮಾಪಕನು ನಿರ್ದೇಶಕನು ಮಾಡೋದು. ಆದರೆ ಒಂದೊಂದು ಚಿತ್ರಗಳು ಈ ಥರ ಆಗ್ತಾ ಇರುತ್ತೆ. ಏನು ಈ ಸಂದರ್ಭದಲ್ಲಿ ನಾನು ಹೇಳೋಕ್ಕೆ ಇಷ್ಟ ಆಗುತ್ತೆ ಮತ್ತು ಬೇಜಾರು ಆಗುತ್ತೆ ಅಂದರೆ, ಕನ್ನಡ ಚಿತ್ರರಂಗದಲ್ಲಿ ಒಂದು ವರ್ಷದಲ್ಲಿ ಹದಿನೈದು ಇಪ್ಪತ್ತು ಪಿಕ್ಚರ್ಗಳು ಈ ಥರ ಸೂಪರ್ ಡೂಪರ್ ಹಿಟ್ಗಳಾಗೋದು, ಸುಮಾರು ಈ ಥರ ಒಂದು ಚಿತ್ರಗಳನ್ನ ಮಾಡಿದಂಥ ನಿರ್ಮಾಪಕರು, ನಿರ್ದೇಶಕರು, ಇಡೀ ಚಿತ್ರರಂಗ ಒಂಥರ ಖುಷಿಯಾಗ ಎಷ್ಟೋ ಒಂದು ಹಬ್ಬದ ವಾತಾವರಣದ ಥರ ಇರೋದು. ಇವಾಗ ಅಲ್ಲೊಂದು ಚಿತ್ರ, ಇಲ್ಲೊಂದು ಚಿತ್ರ, ಇಲ್ಲೊಂದು ಚಿತ್ರ, ಅಲ್ಲೊಂದು ಚಿತ್ರ ಹಿಟ್ಟಾಗ್ತಾ ಇದೆ. ಅದನ್ನು ಕೇಳಿ ತುಂಬ ಬೇಜಾರಾಗುತ್ತೆ. ಸೊ ಇದು ಆದಷ್ಟು ಬೇಗ ಮುಂಚೆ ಯಾವ ರೀತಿ ಇತ್ತು ಆ ಥರ ಆಗಬೇಕು. ಯಾಕಂದರೆ ಈ ಮಧ್ಯ ಕೆ ಜಿ ಎಫ್ ಆಗ್ಬೋದು, K G F one two ಆಗ್ಬೋದು, ಅದಾದಮೇಲೆ ಚಾರ್ಲಿ ಆಗ್ಬೋದು, ಆಮೇಲೆ ಕಾಟೇರ ಇದು ಕಾಂತಾರ ಆಗ್ಬೋದು, ಆಮೇಲೆ ಸಪ್ತಸಾಗರದ ಆಚೆ ಆಗ್ಬೋದು. ಸೊ ಎಲ್ಲ ಪ್ರಯತ್ನಗಳು ಮಾಡ್ತಾ ಇದ್ದಾರೆ. ಸೊ ಇನ್ನೂ ಹೊಸ ಪ್ರತಿಭೆಗಳು ಹೊಸ ಹೊಸ ಕತೆಗಳನ್ನ ಇಟ್ಕೊಂಡು ಬರಲಿ ಈ ಚಿತ್ರರಂಗಕ್ಕೆ, ಬಂದು ಒಳ್ಳೊಳ್ಳೆ ಚಿತ್ರಗಳನ್ನ ಕೊಡಲಿ. ಕೊಟ್ಟು ನೋಡಿ ಈ ಥರ ಒಂದು ಪ್ಲಾಟ್ಫಾರ್ಮ್, ಈ ಥರ ಒಂದು ವೇದಿಕೆ, ಯಾಕಂದರೆ ಇಂಥ ಒಂದು ವೇದಿಕೆಯಲ್ಲಿ ಎಷ್ಟೋ ಜನ ಇವತ್ತು ಅವಾರ್ಡ್ ತಗೊಂಡ್ ತಗೊಂಡಿರೋರು ಇದ್ದಾರೆ. ಅದೇ ರೀತಿ ಹೊಸ ಪ್ರತಿಭೆಗಳು ಆಸೆ ಪಡ್ತಾ ಇರ್ತಾರೆ, ಅರೆ ನೆಕ್ಸ್ಟ್ ಇಯರ್ ನಾನು ಯಾಕೆ ಪ್ರಯತ್ನ ಪಡಬಾರ್ದು ಅಂತ. ಸೊ ಅವರೆಲ್ಲರಿಗೂ ಆಲ್ the best ಹೇಳ್ತಾ, ಇಲ್ಲಿ ಅವಾರ್ಡ್ ತಗೊಂಡಿರೋರ್ಗೂ ಆಲ್ the best ಹೇಳ್ತಾ, ಒಳ್ಳೇದಾಗಲಿ. ಇನ್ನೊಂದು ಮುಖ್ಯವಾಗಿ ನಮ್ಮ ಚಿತ್ರದ ನಾಯಕಿ ಮಾಲಾಶ್ರೀ ಅವರ ಮಗಳು, ಮಾಲಾಶ್ರೀ ಅವರ ಮಗಳು ಮಾಲಾಶ್ರೀ ಅವರು ನಾನು ಒಬ್ಬ ನಿರ್ಮಾಪಕ ಆಗಬೇಕು ಅಂದರೆ ಅವರೇ ಕಾರಣ. ನನಗೊಂದು ಲಿಫ್ಟ್ ಕೊಟ್ಟಿದ್ದು, ಫಸ್ಟ್ ನನ್ನ ಚಿತ್ರ ನಿರ್ಮಾಣ ಮಾಡಬೇಕಾದ್ರೆ ಅವರೇ ಲಿಫ್ಟ್ ಕೊಟ್ಟಿದ್ದು. ಅದು ನನಗೆ ಒಂದು ಅಷ್ಟಿಷ್ಟು ಸಂತೋಷ ಅಲ್ಲ, ತುಂಬ ಸಂತೋಷ. ಅವ್ರ ಮಗಳು ನನ್ನ ಚಿತ್ರದಲ್ಲಿ ಒಂದು ನಾಯಕಿ ನಟಿಯಾಗಿ ಮಾಡುವಂಥ ಒಂದು ಅವ್ರಿಗೂ ಅದೃಷ್ಟ, ನನಗೂ ಅದೃಷ್ಟ. ಸೊ ಖುಷಿ ಆಯಿತು ನನಗೆ. ಹಾಗೆ ಶ್ರುತಿಯವರಾಗ್ಬೋದು, ಬಿರಾದರ್ ಅವರಾಗ್ಬೋದು, ಹರಿ ಆಗ್ಬೋದು, ಮ್ಯೂಸಿಕ್ ಆಗ್ಬೋದು, ಎಲ್ಲರೂ ಖಂಡಿತವಾಗಲೂ ಅವರವರು ಶ್ರಮ ಮೀರಿ ಕೆಲಸ ಮಾಡ್ತಾರೆ ಎಲ್ಲ ಚಿತ್ರದಲ್ಲೂ. ಆದರೆ ಗೆಲ್ಲಲೇಬೇಕು, ಬಿಡಬಾರ್ದು ಅಂತ ಆ ಹುಮ್ಮಸ್ಸಿಂದ the day ಒನ್ನಿಂದ ಅವ್ರ ಕೆಲಸ ಮುಗಿಯೋವರೆಗೂ ನೈಟ್ ಆ್ಯಂಡ್ ಡೇ ಎಷ್ಟು ಕಷ್ಟಪಟ್ಟು ಕೆಲಸ ಮಾಡೋದು ಅಂತ ನನಗೆ ಚೆನ್ನಾಗಿ ಗೊತ್ತು. ಆ ಒಂದು ಚಾಲೆಂಜಿಂಗ್ ಬಿಡಬಾರ್ದು ಈ ಚಿತ್ರನ, ಹೆಂಗಾದ್ರೂ ಮಾಡಿ ಗೆಲ್ಲಿಸ್ಬೇಕು ಅಂತ ಪ್ರತಿಯೊಬ್ಬರು ಶ್ರಮ ಪಟ್ಟರು. ಭೂಷಣ್ ಅಷ್ಟೇ, ಮ್ಯೂಸಿಕ್ ಡೈರೆಕ್ಟರ್ ಆಗ್ಬೋದು, ಎಡಿಟರ್ ಪ್ರಕಾಶ್ ಆಗ್ಬೋದು, ಎಲ್ಲರೂ ಪಾತ್ರ ಮಾಡಿದಂಥ ಪ್ರತಿಯೊಬ್ಬ ಚಿಕ್ಕ ಪಾತ್ರ ಮಾಡಿದವರು ಅಷ್ಟೇ, ಆ ಚಿತ್ರ ನೋಡಿದ್ರು ಗೊತ್ತಿರುತ್ತೆ. ಸೇಮ್ ಅದೇ ಥರ ನಮ್ಮ ಟೆಕ್ನಿಕಲ್ ಟೀಮು ಅಷ್ಟೇ, ಡೈರೆಕ್ಟ್ರಿಂದ ಹಿಡಿದು ಎಲ್ಲರೂ ಅದ್ಭುತವಾದಂಥ ಒಂದು ಕೆಲಸನ ಮನಸ್ಸು ತೃಪ್ತಿಯಾಗಿ ಮಾಡಿರೋದಕ್ಕೆ ಈ ಒಂದು ಗೆಲುವು ಕಾಟೇರಿಗೆ ಸಿಕ್ಕಿದೆ. ಈ ಒಂದು ಗೆಲುವನ್ನ ಇಡೀ ರಾಜ್ಯದ ಜನ ಕೊಟ್ಟಿದ್ದಾರೆ ಅಂತ ನಾನು ನಂಬ್ತೀನಿ. Thank you, thank you very much.
ಅತ್ಯುತ್ತಮ ಚಿತ್ರಕಥೆ lucky team Tarun Kishore and Jitesh K for Kaatera. Best of luck ಮಾ.
ನಮ್ಮ ಕನ್ನಡದ ಹೆಮ್ಮೆಯ ಸಿನಿಮಾ ಕಾಟೇರಕ್ಕಾಗಿ ಅತ್ಯುತ್ತಮ ಚಿತ್ರಕಥೆ ಪ್ರಶಸ್ತಿಯನ್ನ ಪಡೆದಿದ್ದಾರೆ ತರುಣ್ ಕಿಶೋರ್ ಸುಧೀರ್ ಅವರು ಹಾಗೂ ಜಡೇಶ್ ಕೆ ಹಂಪಿ ಅವರು. Heartly congratulations. ಈಗ ಬರ್ಲಿ ಜೋರಾದ ಚಪ್ಪಾಳೆ. Chandanavana film critics academy awards ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅತ್ಯುತ್ತಮ ಚಿತ್ರಕಥೆಯನ್ನ ತರುಣ್ ಕಿಶೋರ್ ಅವರು ಹಾಗೂ ಜಡೇಶ್ ಕೆ ಹಂಪಿ ಅವರು ಕಾಟೇರ ಸಿನಿಮಾಗಾಗಿ ಪಡೆದಿದ್ದಾರೆ. Heartly congratulations.
ಎಲ್ರಿಗೂ ನಮಸ್ಕಾರ. ಈ ಅವಾರ್ಡ್ನ ರೈತರ ಕತೆ ಬರೆದಿದ್ದಕ್ಕೆ ರೈತರ ಮಗನಾಗಿ ಅವ್ರಿಗೆ ಅರ್ಪಿಸ್ತೀನಿ. Thank you.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ನನಗೆ ಅವಾರ್ಡು ಗುರುಗಳ ಕೈಯಿಂದ ಸಿಗ್ತಾ ಇರೋದು ಬಹಳನೇ ನನಗೊಂದು ಹೆಮ್ಮೆ ಇದೆ. ಕನ್ನಡ ಚಿತ್ರರಂಗದಲ್ಲಿ ನೂರು ಸಿನಿಮಾ ನಿರ್ದೇಶನ ಮಾಡಿರೋಂಥ ಏಕೈಕ ನಿರ್ದೇಶಕರು ಅವರಿದು ಬ್ಲೆಸ್ ಮಾಡಿಕೊಟ್ಟಿದ್ದು ನಂಗೆ ಭಾಳ ಖುಷಿ ಆಗ್ತಾ ಇದೆ. ಆ್ಯಂಡ್ ಒಂದು ಸಿನಿಮಾ ನಿರ್ದೇಶಕ ನಿರ್ದೇಶನ ಮಾಡಬೇಕು ಅಂತಂದ್ರೆ ನಿರ್ಮಾಪಕರು, ನಟರು, ನಾವು ನಿರ್ದೇಶಕರು ಎಲ್ಲರೂ ಸೇರಿ ಎಲ್ಲಕ್ಕಿಂತ ಮುಖ್ಯವಾಗೋದು ಒಂದು ಕತೆ ಆಗತ್ತೆ. ಒಂದು ಕತೆ ಸಿಕ್ಕಿದ್ರೇನೆ ನಿರ್ದೇಶಕ ಮುಂದೆ ಬರೋಕ್ಕಾಗೋದು. ಸೊ ಆ ಕತೆ ಜಡೇಶು ಒಂದು ಐಡಿಯಾಯಿಂದ ಶುರುವಾಗಿದ್ದು. ಸೊ ಅದ್ರ ಜೊತೆಗೆ ಇಬ್ಬರು ಸೇರ್ಕೊಂಡು ಮಾಡಿದಂಥ ಒಂದು ಸಿನಿಮಾ ಇವತ್ತು ಇಡೀ ಕರ್ನಾಟಕದಾದ್ಯಂತ ಅದನ್ನ ಮೆಚ್ಕೊಂಡಿದ್ದಾರೆ ಎಲ್ಲರೂ. ಅದನ್ನ ಮೆರೆಸ್ತಾ ಇರೋದು ನೋಡಿ ಬಹಳ ಖುಷಿ ಆಗ್ತಿದೆ. ಸೊ ಕತೆ ಚಿತ್ರಕಥೆಗೆ ಇದು ಬರ್ತಾ ಇರೋದು ಬಹಳ ಖುಷಿ ಆಗ್ತಿದೆ. So once again thank you, thank you so much.
Congrats to Kaatera team. ಅತ್ಯುತ್ತಮ ಸಂಭಾಷಣೆ ಮಾಸ್ತಿ.
ಕನ್ನಡ ಚಿತ್ರರಂಗಕ್ಕೆ ಸಂಭಾಷಣೆಯಲ್ಲಿ ಆಸ್ತಿ ಇತ್ತೀಚೆಗೆ ನಮ್ಮ ಮಾಸ್ತಿ ಅವರು. ಒಮ್ಮೆ ಜೋರಾದ ಚಪ್ಪಾಳೆ ಬರಲಿ. ಕಾಟೇರ ಸಿನಿಮಾಗೆ ಮತ್ತಷ್ಟು ಶಕ್ತಿಯನ್ನ ತಮ್ಮ ಸಂಭಾಷಣೆಗಳ ಮೂಲಕ ತುಂಬಿರೋರು ನಮ್ಮ ಮಾಸ್ತಿ ಅವರು. ಕಾಟೇರ ಸಿನಿಮಾದಾಗಿ ಅತ್ಯುತ್ತಮ ಸಂಭಾಷಣೆ ಪ್ರಶಸ್ತಿಯನ್ನ ಪಡೆದಿದ್ದಾರೆ ಶ್ರೀ ಮಾಸ್ತಿ ಅವರು. ಕಂಗ್ರ್ಯಾಚುಲೇಷನ್ಸ್ ಮಾಸ್ತಿ ಅವರೇ. ಹಾಗೆ ಒಂದೆರಡು ಡೈಲಾಗ್ ಬಂದ್ಬಿಡ್ಲಿ.
ಎಲ್ರಿಗೂ ನಮಸ್ಕಾರ. ನಮಗೆ ಅಶೋಕ ಹೋಟ್ಲ್ ಅಂತ ತಕ್ಷಣ ಗೌರಿ ಗಣೇಶ ಚಿತ್ರ ನೆನಪಾಗತ್ತೆ, ವಿಂಡ್ಸರ್ ಮ್ಯಾನರ್ ಅಂದ ತಕ್ಷಣ ಪುಷ್ಪಕ ವಿಮಾನ ಚಿತ್ರ ನೆನಪಾಗತ್ತೆ. ಸೊ ಇವೆರಡು ಆಗಿನ ರತ್ನಗಳು ಬೆಂಗಳೂರಿಗೆ. ಸೊ ಇಂಥ ಅಂಗಳದಲ್ಲಿ ನಿಂತ್ಕೊಂಡು ಪ್ರಶಸ್ತಿ ಇಸ್ಕೋತಾ ಇರೋದು ನಿಜಕ್ಕೂ ಹೆಮ್ಮೆ ಅನಿಸುತ್ತೆ. ಮತ್ತು ಕಾಟೇರ ಚಿತ್ರದ ಬಗ್ಗೆ ಹೇಳಬೇಕು ಅಂದರೆ, ನಂದು ಡೈಲಾಗ್ ಎಲ್ಲ ಫಸ್ಟು ಬರೆದಾಗ ನಾನು ಕೊಟ್ಟಿದ್ದೆ ರಾಕ್ಲೈನ್ ಸಾರ್ಗೆ ರೀಡಿಂಗು. ಅಂದರೆ ನಮ್ಮ ನಿರ್ದೇಶಕರು ಮತ್ತು ತರುಣ್ ಸಾರು ಮತ್ತು ಜಡೇಶ್ ಅವ್ರು ಕರ್ಕೊಂಬಂದಿದ್ದು. ಸೊ ಅವ್ರು ಆಗಲೇ ಹೇಳಿದರು ಚೆನ್ನಾಗಿದೆ ಮಾಸ್ತಿ ಅಂತ. ತಿರ್ಗಾ ಅದು ನೆಕ್ಸ್ಟ್ ರಿಲೀಸ್ ಆದಮೇಲೆ ರಾಕ್ಲೈನ್ ಸಾರೇ ಹೇಳಿದ್ರು ಚೆನ್ನಾಗಿ ಬರ್ತಿದೆ ಅಂತ, ಬಂದಿದೆ ಅಂತ. ಸೊ ನಾನು ಈ ಚಿತ್ರದಲ್ಲಿ ಒಂದು ಭಾಗವಾಗಿರೋದಕ್ಕೆ ತುಂಬ ಹೆಮ್ಮೆ ಅನಿಸುತ್ತೆ.
ಮತ್ತು ಪ್ರಶಸ್ತಿನ ಸಾಯಿ ಪ್ರಕಾಶ್ ಸರ್ ಹತ್ರ ಅಂದರೆ ಒಂದು ಅನುಭವ ನಮಗೆ ಪ್ರಶಸ್ತಿ ಕೊಟ್ಟಷ್ಟೇ ಖುಷಿ ಆಗ್ತಾ ಇದೆ. ನೂರು ಚಿತ್ರಗಳ ನಿರ್ದೇಶಕ ಅಂದರೆ ತಮಾಷೆ ವಿಷಯ ಅಲ್ಲ. ಮತ್ತು Chandanavana critics award ಅವ್ರಿಗೆ ನಾನು ಯಾವಾಗಲೂ ಇದು ಈ ಪ್ರಶಸ್ತಿ ನನಗೆ ವಿಶೇಷ ಅನ್ಸೋದು ಏನಕ್ಕೆ ಅಂದರೆ, ಅವರು ಪತ್ರಕರ್ತರ ಸಮೂಹ ಸೇರಿ ಮಾಡ್ತಾ ಇರೋದು. ಅವರು ನಮಗೆ ಸಿನಿಮಾ ನಾವು ಪರೀಕ್ಷೆ ಬರ್ದಂಗಾದರೆ ಅವರು ನಮಗೆ ಮೌಲ್ಯಮಾಪಕರು, ನಮ್ಮ ತಪ್ಪುಗಳನ್ನ ತಿದ್ದಿ ಬೆಂತಟ್ಟಿ ಈ ಥರ ಸ್ಫೂರ್ತಿ ತುಂಬ್ತಾ ಇರ್ತಾರೆ. ಸೊ ಈ ಪ್ರಶಸ್ತಿನ ನಾನು ಎಲ್ಲ ಬರಹಗಾರರಿಗೂ ಡೆಡಿಕೇಟ್ ಮಾಡ್ತಾ ಇದ್ದೀನಿ. ಮತ್ತು ಕಾಟೇರ ಚಿತ್ರದಲ್ಲಿ ದರ್ಶನ್ ಸಾರು, ರಾಕ್ಲೈನ್ ಸಾರು, ತರುಣ್ ಸಾರು, ಜಡೇಶ್ ಸಾರು, ಹರಿಕೃಷ್ಣ ಸಾರು ಎಲ್ಲರೂ ತಂತ್ರಜ್ಞರು ಯಾವುದೇ ಗೆಲುವಿನ ಅಪೇಕ್ಷೆ ಇಲ್ಲದೆ ತಲೆ ಬಗ್ಸ್ಕೊಂಡು ದುಡಿದಿದ್ದು ಇವತ್ತು ಜನ ಆಶೀರ್ವಾದ ಮಾಡಿದ್ದಾರೆ. ಸೊ ಎಲ್ರಿಗೂ ಪ್ರಣಾಮಗಳು, ಧನ್ಯವಾದಗಳು.
Once again heartly congratulations Masti ಅವರೇ, ಧನ್ಯವಾದಗಳು. Thank you so much. Om Sai Prakash sir, ದಯವಿಟ್ಟು ಮಧ್ಯಭಾಗಕ್ಕೆ ಬರಬೇಕು.
ಎಲ್ರಿಗೂ ನಮಸ್ಕಾರ. ಇದು ನಮಗೆ ಕ್ರಾಂತಿಗೆ ಬಂದರೂ ಒಂದೇ, ಕಾಟೇರಾಗೆ ಬಂದರೂ ಒಂದೇ. ಇದು ದರ್ಶನ್ ಸರ್ ಸಿನಿಮಾ. ಸೊ ಅದು ನನಗೆ ಯಾವ ವ್ಯತ್ಯಾಸನೂ ಇರೋದಿಲ್ಲ. ಸೊ ನಾನು ತುಂಬ ನೆನೆಸ್ಕೊಳ್ಳೋದು ಅವ್ರನ್ನ ಮತ್ತು ನನ್ನ ಇಡೀ ಮ್ಯೂಸಿಷಿಯನ್ಸ್ ತಂಡನ. ಕಾರಣ ನಾನು ಟೈಮ್ ಸರಿಗೆ ಹೋಗೋಕ್ಕಾಗ್ತಾ ಇರಲಿಲ್ಲ, ಅವರು ಕಾದು ನನಗೋಸ್ಕರ ಈ ಸಿನಿಮಾ ಸಂಗೀತನ ಮಾಡಿಕೊಟ್ಟಿದ್ದಾರೆ, ತುಂಬ ಟೈಮ್ ಕೊಟ್ಟಿದ್ದಾರೆ. ಸೊ ಅಷ್ಟು ಜನ ಮ್ಯೂಸಿಷಿಯನ್ಸ್ ಪರವಾಗಿ ಮತ್ತು ಇಲ್ಲಿ ನಾಮಿನೇಟ್ ಆಗಿರೋ ಅಷ್ಟು ಜನ ಮ್ಯೂಸಿಕ್ ಡೈರೆಕ್ಟರ್ಸ್ ಪರವಾಗಿ ನಾನು ಈ ಅವಾರ್ಡ್ನ ತಗೋತೀನಿ. Thank you Chandanavana.
The best dance director Kaatera Bhushan ಅವರು.
ಅತ್ಯುತ್ತಮ ನೃತ್ಯ ಸಂಯೋಜನೆ ಪ್ರಶಸ್ತಿಯನ್ನ ಪಡೆದಿದ್ದಾರೆ ಪಸಂದಾಗವನೆ ಹಾಡಿಗೆ ಕಾಟೇರ ಸಿನಿಮಾಗಾಗಿ ಭೂಷಣ್ ಅವರು. ಕಂಗ್ರ್ಯಾಚುಲೇಷನ್ಸ್ ಭೂಷಣ್ ಅವರೇ. Chandanavana film critics academy award ಅತ್ಯುತ್ತಮ ನೃತ್ಯ ಸಂಯೋಜನಾ ಪ್ರಶಸ್ತಿಯನ್ನ ಪಡೆದಿದ್ದಾರೆ Bhushan for movie Kaatera. The energetic team ಅಲ್ಲಿರೋದು, ಇಡೀ ಎಲ್ಲ ಟೀಮನ್ನ ಗಮನಿಸಿದ್ರೆ ಕಂಗ್ರ್ಯಾಚುಲೇಷನ್ಸ್ ನಿಮ್ಮ.
Thank you so much. ಇದು ನನ್ನ ಎರಡನೇ ಅವಾರ್ಡ್. ಕ್ರಿಟಿಕ್ಸ್ಗೆ ಕ್ರಿಟಿಕ್ಸ್ ನಮ್ಮನ್ನು ಸೆಲೆಕ್ಟ್ ಮಾಡಿರೋದು ತುಂಬ ಸಂತೋಷ. ಆ್ಯಂಡ್ ನನ್ನ ಪ್ರತಿ ಸಿನಿಮಾದಲ್ಲೂ ನನ್ನ ನನಗೊಂದು ಅವಕಾಶ ನೀಡ್ತಾ ಇರೋ ತರುಣ್ ಸರ್ಗೆ ನಾನು ಧನ್ಯವಾದಗಳು ಹೇಳ್ತೀನಿ. ಆ್ಯಂಡ್ ನಮ್ಮ ನಾನು ನನಗೆ ಮಾತೇ ಬರ್ತಲ್ಲ, ಅಷ್ಟೊಂದು ಆಗ್ಬಿಟ್ಟಿದೆ ಖುಷಿಗೆ. ಆ್ಯಂಡ್ ಮೇಡಮ್ ಮಾಡಿದ್ರೆ ನಾವು ಮಾಡ್ತೀವಿ ಹಿಂದೆ.
ಡ್ಯಾನ್ಸ್ ಮಾಡಿ.
Thank you so much.
ನನಗೆ ಇವತ್ತು ಡಬಲ್ ಆ ಟ್ರಿಬಲ್ ಆ ಎಷ್ಟು ಖುಷಿ ಆಗ್ತಾದೆ ಅಂತ ನನಗೆ ಗೊತ್ತಾಗ್ತಿಲ್ಲ.
ನಾನು first Chandavana film critic awards ಅವ್ರಿಗೆ ತುಂಬ ತುಂಬ thanks ಅಂತ ಹೇಳಬೇಕು. ನನ್ನ ಇಂಥ ಒಂದು ಕಾರ್ಯಕ್ರಮಕ್ಕೆ ಕರೆದಿದ್ದಕ್ಕೆ ತುಂಬ ಖುಷಿ ಅನಿಸ್ತಾ ಇದೆ. ಫಸ್ಟು ಟು ಆಲ್ the ವಿನ್ನರ್ಸ್ಗೆ congratulations. ಯಾರು ವಿನ್ ಆಗದಿರೋರ್ಗೂ ನೆಕ್ಸ್ಟ್ ಮುಂಚೆನೇ ಅಡ್ವಾನ್ಸ್ ಕಂಗ್ರ್ಯಾಚುಲೇಷನ್ಸ್ ಹೇಳ್ಬಿಡ್ತೀನಿ. ಹಾಗೆ ಇವತ್ತು ತುಂಬ ಖುಷಿ ಅನಿಸುತ್ತೆ. ಒಂದು ಈವನ್ ನನ್ನ ಮಗಳು ಅವಾರ್ಡು ಸಿಕ್ಕಿದೆ, ಸೊ ಎರಡನೇ ಮಾತಿಲ್ಲ. ಸೊ ನಂಗೆ ತುಂಬ ಖುಷಿ ಅನಿಸ್ತಾ ಇದೆ. ಆಮೇಲೆ ಕಾಟೇರ ಫಿಲಮ್ ಫಿಫ್ಟೀನ್ ನಾಮಿನೇಷನ್ ಆಗಿದೆ. ಆಮೇಲೆ ನನ್ನ ಕೈಯಿಂದ ಕಾಟೇರ ಟೀಮ್ಗೆ ಭೂಷಣ್ ಅವ್ರಿಗಾಗಲಿ ಎಲ್ಲರಿಗೂ ಅವಾರ್ಡ್ ಕೊಡ್ತಾರೆ, ನಂಗೆ ತುಂಬ ಖುಷಿ ಅನಿಸ್ತಾ ಇದೆ. ಆ್ಯಂಡ್ ಇದೊಂದು ನನ್ನ ನನ್ನ ಕೈಲಿ ಮರೆಯೋಕ್ಕಾಗದೇ ಇರೋವಂಥ ಒಂದು ಸ್ಟೇಜು. ಯಾಕಂದರೆ ಫಸ್ಟ್ ಟೈಮ್ ನನ್ನ ಮಗಳು ಅವಾರ್ಡ್ ತಗೊಳ್ತಾ ಇರೋದು. ಆಮೇಲೆ ಅಂಥ ಪ್ರೆಸ್ಟೀಜಿಯಸ್ ಅವಾರ್ಡ್ಸ್ ನಾನು ಎಲ್ಲ ವಿನ್ನರ್ಸ್ಗೆ ಕೊಡ್ತಾ ಇರೋದು ತುಂಬ ಖುಷಿ ಅನಿಸ್ತಾ ಇದೆ, ತುಂಬ ಹೆಮ್ಮೆ ಅನಿಸ್ತಾ ಇದೆ. ಆಮೇಲೆ ಇನ್ನೊಂದು ಒಂದು ದೇಹ ಎಂಟು ಜೀವ ಅನ್ನೋದು it's excellent. ಇದು ನಿಜವಾಗ್ಲೂ ಅದು ಎಲ್ಲರೂ ಅದ್ರ ಬಗ್ಗೆ ಮಾತಾಡ್ತಿರುವಾಗ it's giving so much inspiration. So definitely ನನ್ನ ನಾನು ನಮ್ಮ ಕುಟುಂಬ full will support for this and we will do it. So thank you ಎಲ್ಲರೂ, ಪ್ರತಿಯೊಬ್ಬರಿಗೂ ಫ್ಯಾಮ್ಲಿ, ಪ್ರತಿಯೊಬ್ಬರು ಫ್ಯಾನ್ಸು, ಕಲಾಭಿಮಾನಿಗಳಿಗೆ ನಾನು ಕೇಳ್ಕೊತಾ ಇರೋದು ಈ ಒಂದು ಒಂದು ದೇಹ ಎಂಟು ಜೀವಕ್ಕೆ ಅನ್ನೋ ಒಂದು ಕಾನ್ಸೆಪ್ಟ್ ನೀವೆಲ್ಲ ಮೈಂಡಿಗೆ ತಗೊಂಡು ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. Thank you, thank you so much.
ಅತ್ಯುತ್ತಮ ಪೋಷಕ ನಟಿ ಶ್ರುತಿ, ಕಾಟೇರ.
ಶ್ರುತಿ ಮ್ಯಾಮ್ ಬನಶಂಕರಿ ಜಾತ್ರೆಯಲ್ಲಿರೋದ್ರಿಂದಾಗಿ ಅವರ ಮುದ್ದಿನ ಮಗಳು ಗೌರಿಯನ್ನ ಕಳಿಸಿದ್ದಾರೆ. ಹಾಗಾಗಿ ಗೌರಿಯವರು ದಯವಿಟ್ಟು ಕಾಟೇರ ಸಿನಿಮಾದ ಪೋಷಕ ನಟಿ ಪಾತ್ರಕ್ಕಾಗಿ ಶ್ರುತಿಯವರು ಈ ಪ್ರಶಸ್ತಿಯನ್ನ ಪಡೆದ ಪಡಿತಾ ಇದ್ದಾರೆ. ಜೋರಾದ ಚಪ್ಪಾಳೆ ಬರಲಿ ದಯವಿಟ್ಟು. ಅತ್ಯುತ್ತಮ ಪೋಷಕ ನಟಿ ಪ್ರಶಸ್ತಿಯನ್ನ ಶ್ರುತಿ ಮ್ಯಾಮ್ ಪಡೆದಿದ್ದಾರೆ.